ಇಟ್ಟು ಭಾರತ ಸರ್ಕಾರ ಹೋಮ್ ಮಿನಿಸ್ಟ್ರಿಗೆ ನಾವು ಅಲ್ಲಿಂದ ನಾವೇನು ಮಾಡಿದ್ವಿ, ರಾಜ್ಯ ಸರ್ಕಾರಕ್ಕೆ ಒಂದು ನಿಮ್ಮ ಒಪಿನಿಯನ್ ಕೊಡಿ ಅಂತ ಒಂದು ಕಾಗದ ಬರೆದಿದ್ದೀವಿ. ನಾನೇ ಸ್ವತಃ ನಾಲ್ಕೈದು ಸಾರಿ ಹೋಗಿದ್ದೇನೆ. ಅದ್ಯಾಕೋ ಏನೋ ಗೊತ್ತಿಲ್ಲ, ಇನ್ನು ಸಿದ್ದರಾಮಯ್ಯನವ್ರಿಗೆ ಅದಕ್ಕೆ ಸೈನ್ ಹಾಕಬೇಕು ಅಂತ ಬಂದಿದೆಯಲ್ಲೋ ಗೊತ್ತಿಲ್ಲ. ನಾನು ಈಗ ನಿನ್ನೆನೂ ಕೂಡ ವಿನಂತಿ ಮಾಡಿದ್ದೀನಿ, ಇವತ್ತು ವಿನಂತಿ ಮಾಡ್ತೀನಿ. ಇಂಥ ಪುಣ್ಯಾತ್ಮನನ್ನ ಒಬ್ಬ ನಡೆದಾಡುವ ದೇವರ ಹೆಸರನ್ನ ಒಂದು ರೈಲ್ವೆ ಸ್ಟೇಷನ್ಗೆ ಇಡ್ತೀನಿ ಅಂದಾಗ ಯಾರೋ ವೆಂಕಟ ಸೀನಾ ಮತ್ತೊಬ್ಬ ಮಗದೊಬ್ಬ ಮಾತಾಡ್ತಾನೆ ಅಂತ ಇಂಥದ್ಕೇನಾದ್ರು ನೀವು ತೊಂದರೆ ಕೊಟ್ಟರೆ ನನಗೇನು ಲಾಸ್ ಇಲ್ಲ. ಭಗವಂತ ಎಲ್ಲ ಒಂದು ಕಡೆ ಯಾರು ಲಾಸ್ ಮಾಡಬೇಕು ಅದು ಆಗ್ತದೆ, ಅದಕ್ಕೆ ಅವಕಾಶವನ್ನು ಕೊಡಬೇಡಿ ಅನ್ನುವ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಮಾಡೋದಕ್ಕೆ ನಾನೇ ಸ್ವತಃ ಹೋಗಿದ್ದೀನಿ. ಒಂದ್ ಸಾರಿ ಹೋಗಿಲ್ಲ, ನಾಲ್ಕಾರು ಬಾರಿ ಹೋಗಿದ್ದೀನಿ. ತೊಂಬತ್ತು ಕೋಟಿ ರೂಪಾಯಿಗಳನ್ನು ಈಗಾಗಲೇ ಸ್ಯಾಂಕ್ಷನ್ ಮಾಡಿಸಿ ಟೆಂಡರ್ಗೂ ಕೂಡ ಬಂದಿದೆ. ಇನ್ನೊಂದು ಹದಿನೈದು ಇಪ್ಪತ್ತು ದಿನ ಒಂದು ತಿಂಗಳಲ್ಲಿ ಆ ಕೆಲಸವನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ದೇಶಕ್ಕೆ ವಿದ್ಯೆಯನ್ನು ಕೊಟ್ಟು ಬಡವನ ಮಕ್ಕಳು ಕೂಡ ಸಮಾಜದಲ್ಲಿ ಬದುಕಬೇಕು, ಸಾಮಾನ್ಯ ಬಡವರ ಮಕ್ಕಳು ಕೂಡ ಈ ರಾಷ್ಟ್ರದ ದೊ- ಮೂಲ ಮೇ- ಮೇಲ್ ಒಂದು ಮೇಲು ಮಟ್ಟಕ್ಕೆ ತರಬೇಕು ಅನ್ನೋ ದೃಷ್ಟಿಯಿಂದ ಮಾಡಿದಂಥ ಒಬ್ಬ ಪುಣ್ಯಾತ್ಮನ ನಡೆದಾಡ ದೇವರ ಹೆಸರಿಡೋದಕ್ಕೆ ನೀವು ಐದು ಆರು ತಿಂಗಳು ಇಟ್ಕೋತೀರಾ ಅಂದ್ರೆ ಇದು ನಿಮ್ಗೆ ಎಲ್ಲಿವರೆಗೂ ಸರಿ ಹೋಯ್ತದೆ. ಸಂಬಂಧಪಟ್ಟ ಮುಖ್ಯ ಕಾರ್ಯದರ್ಶಿ ಹತ್ರ ಮಾತಾಡಾಯ್ತು. ಅವ್ ಯಾರೋ ಒಬ್ಬ ಅದೆಂತ ಅವ್ರ ಹೆಸರು ಫೈನಾನ್ಸ್ ಸೆಕ್ರೆಟರಿ ಇದ್ನಲ್ಲಪ್ಪ, ಸುರೇಶ್ ಗೌಡ್ರ ಹತ್ತಿ ಕಾಮತ್ಗೆ ಅಯ್ಯೋ ಅವರು ನಮ್ಮ ಜಿಲ್ಲೆಯವರೇ, ಮಾಡ್ಬೇಕು ಸರ್, ಏನ್ ಮಾಡೋದು, ಒತ್ತಡ ಇದೆ ಅಂತಾರೆ. ಇದು ದುರಂತದ ಮಾತು. ಪ್ರಾಯಶಃ ಮುಂದೊಂದು ದಿನ ಮುಂದೊಂದು ದಿನ ಅದಕ್ಕೆ ಬೆಲೆ ತೆತ್ತಬೇಕಾಯ್ತದೆ. ಅದು ಆಮೇಲೆ ಯೋಚನೆ ಮಾಡ್ತೀನಿ. ಒಂದು ವಿನಂತಿ ಮಾಡ್ತೀನಿ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಒಂದು ನಾಣ್ಯದ ಎರಡು ಮುಖಗಳಾಗಿ ಕೆಲಸ ಮಾಡಬೇಕಾಯ್ತದೆ. ಒಂಬತ್ತು ತಿಂಗಳಾಗಿದೆ, ಒಂದೇ ಒಂದು ರಾಜ್ಯ ಸರ್ಕಾರ ಕಾರ್ಯಕ್ರಮಗಳಿಗೆ ನಾನು ಹೋಗೋದಿಲ್ಲ, ಬೇಕಿಲ್ಲ ನೀವು ಮಾಡ್ಕೊಳ್ಳಿ ಅಂತೀನಿ. ನೀವು ಮಾಡ್ಕೊಳ್ಳಿ ಅಂತ ನನಗೇನು ಅದಿದ್ದಿಲ್ಲ, ನನಗೆ ಬೇಕು ಕೆಲಸ, ನನಗೆ ಬೇಕು ಈ ಭಾಗದ ಜನರ ಸರ್ವಾಂಗೀಣ ಅಭಿವೃದ್ಧಿ. ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ನನ್ನನ್ನು ನಾರ್ತ್ ಈಸ್ಟ್ನ ಏಳು ರಾಜ್ಯಗಳಿಗೆ ನನ್ನನ್ನು ಪ್ರತಿನಿಧಿಯಾಗಿ ಹಾಕಿದ್ದಾರೆ. ಐದು ರಾಜ್ಯಗಳಿಗೆ ಈಗಾಗಲೇ ನಾನು ಹೋಗಿ ಬಂದಿದ್ದೇನೆ, ಇನ್ನು ಎರಡು ರಾಜ್ಯಗಳಿಗೆ ಹೋಗ್ಬೇಕಾಗಿದೆ. ಇದಕ್ಕೆಲ್ಲವನ್ನು ಕಾರಣಪುರತರು ತುಮಕೂರಿನ ಲೋಕಸಭಾ ಕ್ಷೇತ್ರದ ಮತದಾರರು, ಹಿರಿಯರು, ತಾಯಂದಿರು, ನನ್ನ ಯುವಕ ಮಿತ್ರರು ಅನ್ನೋದನ್ನ ನಾನು ಕೇವಲ ತುಮಕೂರಿನಲ್ಲಿ ಮಾತಾಡ್ತಾ ಇಲ್ಲ, ರಾಷ್ಟ್ರದ ಅರುಣಾಚಲ ಪ್ರದೇಶದಲ್ಲಿ ಮಾತಾಡ್ತೀನಿ, ಅಸ್ಸಾಂನಲ್ಲಿ ಮಾತಾಡ್ತೀನಿ, ಜಾರ್ಖಂಡ್ನಲ್ಲಿ ಮಾತಾಡ್ತೀನಿ, ಛತ್ತೀಸ್ಗಢದಲ್ಲಿ ಮಾತಾಡ್ತೀನಿ, ಅಲ್ಲಿಗಿಂತ ಹೆಚ್ಚಾಗಿ ನೀವು ತ್ರಿಪುರಾದಲ್ಲಿ ಮಾತಾಡ್ತೀನಿ, ಮೇಘಾಲಯದಲ್ಲಿ ಮಾತಾಡ್ತೀನಿ, ಹಿಮಾಚಲ ಪ್ರದೇಶದಲ್ಲಿ ಮಾತಾಡ್ತೀನಿ, ದೇಶದ ಮೂಲೆ ಮೂಲೆಗಳಲ್ಲೂ ಕೂಡ ಮಾತಾಡ್ತಾ ಇದ್ದೀನಿ. ಬಂಧುಗಳೇ, ನಿಮ್ಮಲ್ಲಿ ವಿನಂತಿ ಮಾಡ್ತೀನಿ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಒಂದು ನಾಣ್ಯದ ಎರಡು ಮುಖಗಳ ಕೆಲಸ ಮಾಡಿದ್ರೆ ಏನೆಲ್ಲವನ್ನು ಸಾಧನೆ ಮಾಡ್ಬೋದು. ಅದನ್ನು ಬಿಟ್ಟು ನೀವೆಲ್ಲ ಒಂದ್ ಕಡೆ ಯಾವುದೋ ಒಂದು ಇದಕ್ಕೆ ಹೋಗಿ ಬಿದ್ದೋಗ್ಬಿಟ್ಟು ಅದನ್ನ ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸ್ಕೊಂಡು ಕಾಲಹರಣ ಮಾಡ್ತಕ್ಕಂಥ ದಯವಿಟ್ಟು ನಿಮ್ಮ ನಿಲ್ಲಿಸಿ.